ಅಯೋಧ್ಯ ಧಾಮ ರೈಲ್ವೆ ಸ್ಟೇಷನ್. ಮಳೆ ಇದೆ, ಸ್ವಲ್ಪ ಸ್ವಲ್ಪ ಮಳೆ ಇದೆ. ಅಯೋಧ್ಯೆ ರೈಲ್ವೆ ನಿಲ್ದಾಣ, ಅಯೋಧ್ಯ ಧಾಮ ರೈಲ್ ರೈಲ್ವೆ ರೈಲ್ವೆ ಸ್ಟೇಷನ್ನಿಂದ ಸರಾಯು ನದಿಗೆ ಇಪ್ಪತ್ತು ರೂಪಾಯಿ ಒಬ್ಬರಿಗೆ. ಇದ್ರಲ್ಲಿ ಹತ್ಕೊಂಡು ಎಲೆಕ್ಟ್ರಿಕ್ ಗಾಡಿ ಹೋಗ್ತಾ ಇರೋದು.
ನಾ ಅಯೋಧ್ಯೆಗೆ ಹತ್ತಿದ್ದೆ, ಸ್ನಾನ ಮಾಡ್ತಿದ್ದೆ.
ರೋಡ್ ತುಂಬ ದೇವಾಲಯಗಳು, ಬಾಬಾ ಮಂದಿರಗಳು,
ಎಲ್ಲ ಕೆತ್ತೈತಲ್ಲ ಮೂರ್ತಿಗಳನ್ನು, ಕೆಲೆಗಳು.
ಕೆತ್ತನೆಯ ಕೆಲೆ ಕಲೆಗಳು.
ಹಾ,
ಆಮೇಲೆ ಇದೊಂದು ನೋಡಿ ವಿಶೇಷ, ರೋಡ್ ಸೈಡ್ ಲೈಟಿಗೆ ಕೆಳಗೆ ರೋಡ್ ಲೈಟ್, ಮೇಲೆ ಹನುಮನ ಗದೆ, ಎಲ್ಲ ಕಡೆ ಇಂಥ ಕಲಾಕೃತಿಗಳನ್ನೆಲ್ಲ ನಿಲ್ಲಿಸಿದ್ದಾರೆ ನೋಡಿ. ಎಲ್ಲಿ ಇಲ್ಲಿದೆ ಫುಲ್ಲು ಎಲೆಕ್ಟ್ರಿಕ್ ಗಡಿ. ವೀಣೆ ಲತಾ ಮಂಗೇಶ್ಕರ್ಜಿಯವರ ನೆನಪು. ಇಲ್ಲಿಂದ ಸರಾಯು ನದಿಗೆ ಹೋಗ್ತಾ ಇದ್ದೇವೆ. ಸರಾಯು ಘಾಟ್ ಎಲ್ಲಿ ಸ್ನಾನ ಮಾಡಿಕೊಂಡು ಶ್ರೀರಾ ಶ್ರೀರಾಮಚಂದ್ರನ ದರ್ಶನಕ್ಕೆ ಹೋಗಬೇಕು. ಶ್ಯಾಮ್ಕಿ ಗಡಿ. ಹಾ, ನಿನ್ನ ಮತ್ತೆ ಎಂತ ಐತ್ ಮತ್ತೆ ಮಹೇಶ? ಶ್ಯಾಮ್ ಘಾಟ್ ಹಾಕ ಹಾಕ ಮಗನೇ ಹಾಕ.
ನೋಡಿ ಅಯೋಧ್ಯೆಯಲ್ಲಿ ನಮ್ಮ ಒಂದು ಕಣ್ಣು ಹಚ್ಕೊಂತ ಇದ್ದಾರೆ ತಲೆಗೆ ಅರಿಶಿಣವನ್ನು, ಆಮೇಲೆ ಕುಂಕುಮ ಇಡ್ತಾರೆ ನೋಡಿ ಇವಾಗ.
ಅಯೋಧ್ಯೆಯಲ್ಲಿ ಪ್ರಶಾಂತ್ ಅಣ್ಣವರು ರಾಮನ ತನ್ನ ಜಪದೊಂದಿಗೆ ರಾಮನ ನಾಮವನ್ನು ತನ್ನ ಹಣೆಯಲ್ಲಿ ಅಚ್ಚೊಡ್ಕೊಳ್ತಾ ಇದ್ದಾನೆ, ಕೊನೆ ತನಕ ಉಳಿಯುವ ಹಾಗೆ.
ಸುತ್ತ.
ಅವನಿಗೆ ಸುಖ, ಶಾಂತಿ, ನೆಮ್ಮದಿ, ಆಯು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಶ್ರೀರಾಮನು ಕರುಣಿಸಲಿ ಅಂತ.
ರಾಮನ ಜನ್ಮಭೂಮಿ ಅಯೋಧ್ಯ.
ದೇವಸ್ಥಾನದ್ದು
ಹೌದು ಅನ್ಸುತ್ತೆ. ಅದೀಗ ಹೇಳ್ರೆ ಅದೀಗ ನಾವು ವಾದ ಮಾಡ್ಕೊಂಡು ಸರಿ.
ಅಯೋಧ್ಯೆ. ಬನ್ನಿ, ಸೀದಾ ಬನ್ನಿ, ಮುಂದೆ ಬನ್ನಿ. ಇಲ್ಲಿ ರೋಡು ಬ್ರಿಡ್ಜ್ ಇದೆ, ಒಳ್ಳೆ ಇದೆ, ನದಿ ಇದೆ, ಸ್ನಾನ ಮಾಡಲಿಕ್ಕೆ ಬೋಟಿಂಗು ಎಲ್ಲ ಉಂಟು ಇಲ್ಲಿ. ನಾವು ಸ್ನಾನ ಮಾಡಿದ್ದು ಸ್ವಲ್ಪ ಹತ್ರನೇ ಇಳಿದು ಮುಂದೆ ಬಂದಷ್ಟು ಮತ್ತು ಒಳ್ಳೆ ಒಳ್ಳೆ ಉಂಟು ದೇವಸ್ಥಾನ. ಸರಾಯು ನದಿಯಿಂದ ಹನುಮಾನ್ ಗಡಿಗೆ ರಿಕ್ಷಾದಲ್ಲಿ ಇಪ್ಪತ್ತು ರೂಪಾಯಿ ಹನುಮಾನ್ ಗಡಿ. ಹನುಮಾನ್ ಗಡಿ ಪಕ್ಕ ಸರಾಯು ನದಿ, ಅಯೋಧ್ಯೆ ರಾಮ ಮಂದಿರ ಇದೆ ಅಂತೆ. ಹೋಗ್ತಾ ಇದ್ದೇವೆ. ಸರಾಯು ನದಿಯಿಂದ ಸ್ನಾನ ಮಾಡಿ ಈಗ ಹನುಮಾನ್ ಗಡಿಗೆ. ಉಬ್ಬು ಶಿಲ್ಪಗಳು, ಒಳ್ಳೆಯ ರೋಡ್. ಸರಾಯು ನದಿಯಿಂದ ಹನುಮಾನ್ ಗಡಿ ತನಕ ಎಲ್ಲ ರೀತಿಯ ಸೌಕರ್ಯಗಳೊಂದಿಗೆ ಒಳ್ಳೆ ಇದೆ ರೋಡ್, ಒಳ್ಳೆ ಇದೆ. ಶಿಲ್ಪೆ ಶಿಲ್ಪಗಳು ಸುಮಾರು ಅರ್ಧ ಕಿಲೋಮೀಟರ್ ದೂರ ಇಳಿಸಿದ್ದಾರೆ. ಅಲ್ಲಿಂದ ನಡ್ಕೊಂಡು ಹೋಗ್ತಾ ಇದ್ದೇವೆ. Shri Hanuman Garhi full check post, ಎಲ್ಲ ಕಡೆ ಪೊಲೀಸ್ ಚೆಕ್ ಪೋಸ್ಟ್ ಇದೆ. ಹನುಮಾನದಲ್ಲಿ ಎದುರಿತ್ತಲ್ಲ ಮಾರ, ಇದಲ್ಲ, ಇದು ಯಾವ ದೇವಸ್ಥಾನ ಇದು? ಹನುಮಾನ್ ಗಡಿ ಅದು ಕೆಂಪು ತೋರ್ತಾ ಇದೆ ನೋಡಿ, ಇದು ಹನುಮಾನ್ ಗಡಿ. ಇದು ಗೊತ್ತಿಲ್ಲ, ನೋಡ್ಬೇಕು, ಮುಂದೆ ಹೋಗ್ತಾ ಹೋಗ್ತಾ ನೋಡ್ಬೇಕು ಯಾವ್ದಂತ. ಹನುಮಾನ್ ಗಡಿ. ಶ್ರೀರಾಮ್ ಜಯ ಜಯ ಶ್ರೀರಾಮ್, ಜಯ ಜಯ ಶ್ರೀರಾಮ್, ಜಯ ಶ್ರೀರಾಮ್, ಶ್ರೀರಾಮ್ ಜಯ ಶ್ರೀರಾಮ್, ಜಯ ಜಯ ಶ್ರೀರಾಮ್, ಜಯ ಶ್ರೀರಾಮ್, ಜಯ ಶ್ರೀರಾಮ್. ಹನುಮಾನ್ ಗಡಿ ಕಾವ್ ಹನುಮಾನ್ ಗಡಿ, ಹನುಮನ ರಾಮ ಭಕ್ತ ಹನುಮನ ಮಂದಿರ.
ನಾರ್ಮಲಿ ಬರುತ್ತೆ.
ಸೋಡಾ,
इसको मुंह में लगा लेना तुरंत, ये खोलेंगे तो।
ಹಾ
चलिए लगा लीजिए, लगा लीजिए, मुंह मुंह में लगाइए, मुंह में।
ಅಯೋಧ್ಯೆ ಕಾ ಸೋಡಾ, ಅಯೋಧ್ಯೆ ಕಾ ಸೋಡಾ. ಶ್ರೀರಾಮ ಮಂದಿರದ ರಾಜಬೀದಿ. ಅವರೇ ದುಡ್ಡು ಕೊಡುದಿಲ್ಲ, ಅವರದೇ ಅವರೇ ನಮ್ದು ಇನ್ನು ಫುಲ್. ಬಾಲರೂಪ ರಾಮ ಮಂದಿರದ ಎಂಟ್ರನ್ಸ್. ರಾಮ ಮಂದಿರಕ್ಕೆ ಲೈನ್. ಮೊಬೈಲ್ ಜಮಾ ಮಾಡಲಿಕ್ಕೆ ಇಲ್ಲಿ ದಾರಿ. ಮೊಬೈಲ್ ಮೊಬೈಲ್ ನೀವು ತಂದಿರುವ ಎಲ್ಲ ಸಾಮಾನುಗಳು ಲಾಕರಲ್ಲಿ ಇದೆ. ಮೊಬೈಲ್ ಲಾಕರ್, ಬ್ಯಾಗ್ ಲಾಕರ್, ಇಲ್ಲಿಗೆ ಮೊಬೈಲ್ ಕೊನೆ. ಇನ್ನೇನಿದ್ರು ಬರೀ ನಾವು ಮಾತ್ರ ನೋಡುವುದು. ಇಲ್ಲಿ ಬ್ಯಾಗ್ ಚೆಕ್ಕಿಂಗ್ ಆಗಿ ಬರ್ತಾ ಇದೆ. ಹಾ, ರಾಮ ಮಂದಿರದ ಕೆಲಸ ನಡೆಯುತ್ತಾನೇ ಇದೆ. ಮತ್ತು ಚಪ್ಪಲ್ ಇಡ್ಲಿಕ್ಕೆ ಲಾಕರ್ ಇಲ್ಲಿ ಇದೆ, ಎಲ್ಲ ಇದೆ. ಬನ್ನಿ, ಇಲ್ಲಿ ಬರಬೇಕು. ಲಾಕರ್ ಒಂದೇ ಸೈಡ್ ಇಲ್ಲ, ಅಲ್ಲಿಂದ ಇಲ್ಲಿ ತನಕ ಲಾಕರ್ ಇದೆ. ಚಪ್ಪಲ್ ಸ್ಟ್ಯಾಂಡ್ ಎಲ್ಲ ಇದೆ. ಮೊಬೈಲನ್ನು ಸೈಲೆಂಟಿಗೆ ಹಾಕಿ, ಬ್ಯಾಗಿಗೆ ಹಾಕಿ. ಮೆಟ್ಟು ಚಪ್ಪಲ್ ಒಂದು ಕಡೆ, ಮೊಬೈಲ್ ಒಂದು ಕಡೆ. ರಾಮ ಮಂದಿರ, ರಾಮ ಮಂದಿರ ಸೋರ್ತಾ ಇದೆ. ರಾಮ ಮಂದಿರ ಫುಲ್ ಆಗಲಿಲ್ಲ, ಹೌದು ಆಗಲಿಲ್ಲ, ಸೋರ್ತಾ ಇದೆ. ಏನಾಯ್ತು? ನಮ್ಮ ರಾಮ ಮಂದಿರ, ನಮ್ಮ ಹೆಮ್ಮೆ. ಹೊರಗೆ ಹೋಗುವ ದಾರಿ. ಖಂಡಿತ ರಾಮ ಮಂದಿರ ಇನ್ನೊಂದು ಎರಡು ಒಂದು ವರ್ಷ ಅಥವಾ ಎರಡು ವರ್ಷದಲ್ಲಿ ಫುಲ್ ಆಗುತ್ತೆ, ಕ್ಲೀನ್ ಆಗುತ್ತೆ. ಅಲ್ಲಿವರೆಗೆ ಮತ್ತೊಂದು ಸಲ ಬರಬೇಕು.
ಏಯ್, ರಾಮ ಮಂದಿರದ ಬಗ್ಗೆ ಅನುಭವ ಹೇಳಿಯ.
ನಮ್ಮ ನಾಗಣ್ಣ ಇದ್ರು, ಸಾಧಾರಣ ಸಾಧಾರಣ ಇದ್ರು, ಸಾಧಾರಣ ನಮ್ಮ ಹಿರಿಯರ ಮುಖಾಂತರ ಅನುಭವಸ್ತ್ರ.
ಅದಾ
ಐದೇ ಸಲ ರಾಮ
ಅರ್ಧ ಆಯ್ತು, ಸೋರತ್ತ, ಅದೆಲ್ಲ ಬೇಡ,
ಐದೇ ಸಲ ಬರುದು ರಾಮ ಮಂದಿರ. ಈಗ ಕೆಲಸ ಎಲ್ಲ ಫಿನಿಶ್ ಆಯಿಲ್ಲ, ಮಳೆ ಬಂದ ನೀರನ್ನು ಈಚೆಗೆ ಬರ್ತಾ ಇತ್ತು ಅಷ್ಟೇ, ಮತ್ತೆಂತ ಇಲ್ಲ.
ಅಷ್ಟೇ ಅಷ್ಟೇ ಅಷ್ಟೇ. ತಗೊಂಡದ್ದು ಎಂತ ಆಯ್ತು ಹೇಳ, ಎಂತ ಹೇಳ?
ಅವ್ನು ಪರ್ಸ್ಗಳಿದ್ದ ಪರ್ಸ್ಕೊಳ್ದಾಯ್ತು, ಅದು ಬಿಡು ಮಾಡ್ಲಿಕ್ಕೆ ಆಗ್ತಿಲ್ಲ.
ಹಾ, ಸರಾಯು ನದಿಯಲ್ಲಿ ಜಾಗ್ರತೆ, ಸ್ನಾನ ಮಾಡುವಾಗ ಸ್ವಲ್ಪ ಕಳ್ಳರಿದ್ದಾರೆ. ಅವ್ರವ್ರ ಸಾಮಾನಿಗೆ ಅವ್ರವ್ರ ಜಾವ ಜವಾಬ್ದಾರಿ ತಕೊಂಡು ಹೋದೆ.
सौ का दस,
ಕಿತ್ನಾ ಕಿತ್ನಾ?
सौ का दस, दस यार, सौ का दस, सौ का दस।
हाँ, सौ का दस नहीं ले गया वो, उधर ही लेके गया।
ಒಂದಕ್ಕೆ ಇಪ್ಪತ್ತು ರೂಪಾಯಿ ಅಂದ್ರೆ ಇದಕ್ಕೆ
ये डिफरेंस मॉडल भैया,
डिफरेंस मॉडल है वो, डिफरेंस मॉडल है भैया, क्या बोलते हो? ये दूसरा है,
फाइव सिंगल सेम थोड़ी ना होता है।
पाँच है पचास रुपए पाँच। ಅಲ್ಲ, ನಾನು ತಗೊಂಡಿಲ್ಲ ಇವ್ರ.
ಫುಲ್ ಪರ್ಚೇಸಿಂಗ್ ಮಾಡಲ್ ಇದ್ದಾರೆ ಎಲ್ಲ. ಅಯೋಧ್ಯೆ ಯಾತ್ರೆ ಮುಗಿಸಿ ಈಗ ವಾರಣಾಸಿ ಹತ್ರ, ಕಾಶಿ ವಾರಣಾಸಿ ಹತ್ರ, ಅದೇ ಅಯೋಧ್ಯ ರೈಲು ನಿಲ್ದಾಣ. ಇಲ್ಲಿಂದ ಮುಂದೆ ವಾರಣಾಸಿ, ಕಾಶಿ. ಬಾಯ್ ಬಾಯ್ ಅಯೋಧ್ಯ.